ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮದ್ದೂರು ನಗರಸಭೆ ವ್ಯಾಪ್ತಿಗೆ ಹಲವು ಗ್ರಾಮ ಪಂಚಾಯಿತಿ ಸೇರ್ಪಡೆಗೆ ತೀವ್ರ ವಿರೋಧ. ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಂದ ಹೋರಾಟ. ಶಾಸಕರು ತಮ್ಮ ಹೇಳಿಕೆ ಸಾಬೀತು ಮಾಡಿದರೆ ಗಡಿಪಾರಾಗುವುದಾಗಿ ಸೋಮನಹಳ್ಳಿ ಅಂದಾನಿ ಹೇಳಿಕೆ. ಶ್ರಮಿಕ ನಗರ ನಿವಾಸಿಗಳ ಹಕ್ಕೊತ್ತಾಯ ಸಮಾವೇಶ ಯಶಸ್ವಿ. ಮುಖ್ಯಮಂತ್ರಿಗಳಿಂದಲೇ ಹಕ್ಕುಪತ್ರ ವಿತರಿಸಲು ತೀರ್ಮಾನ. ಸಮಾವೇಶದಲ್ಲಿ ಶಾಸಕ ರವಿಕುಮಾರ್ ಗೌಡ ಗಣಿಗ ಹೇಳಿಕೆ. ಮಳವಳ್ಳಿ ತಾಲೂಕಿನ ಕಿರುಗಾವಲಿನಲ್ಲಿ ಬಂಡೂರು ಕುರಿಗೆ ಭಾರೀ ಡಿಮ್ಯಾಂಡ್. 1.60 ಲಕ್ಷಕ್ಕೆ ದಾಖಲೆ ಮಾರಾಟ. ಕುರಿ ಸಾಕಿದ್ದ ರೈತನಿಗೆ ಬಂಪರ್. ಜಾತಿ ಗಣತಿ ವಿರುದ್ಧ ಮಂಡ್ಯದಲ್ಲಿ ಹೋರಾಟ. ಅರುಂಧತಿಯಾರ್ ಬದಲು ಮಾದಿಗ ಎಂದು ನಮೂದು ಮಾಡಲು ಆಗ್ರಹ. ಅಕ್ರಮ ಜಾತಿ ಗಣತಿ ನಡೆಗೆ ತೀವ್ರ ಖಂಡನೆ. ಪಾಂಡವಪುರದಲ್ಲಿ ಒಂದು ದಿನದ ತರಬೇತಿ ಕಾರ್ಯಾಗಾರ. ಅಬ್ದುಲ್ ಸಾಬ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಆಯೋಜನೆ. ಪ್ರತಿ ವಾರ ಮಕ್ಕಳಿಗೆ ಪರಿಸರದ ಅರಿವು ಕಾರ್ಯಕ್ರಮ. ಮದ್ದೂರು ತಾಲೂಕಿನ ವ್ಯಾಪ್ತಿಗೆ ಬರುವ ಗೆಜ್ಜಲಗೆರೆ, ಗೊರವನಹಳ್ಳಿ, ಸೋಮನಹಳ್ಳಿ ಗ್ರಾಮ ಪಂಚಾಯಿತಿಗಳನ್ನು ಮದ್ದೂರು ನಗರಸಭೆಗೆ ಸೇರ್ಪಡೆ ಮಾಡುವ ಕ್ರಮವನ್ನು ವಿರೋಧಿಸಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಪ್ರತಿಭಟನೆ ನಡೆಸಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು.
ಮದ್ದೂರು ನಗರಸಭೆಗೆ ಸೇರ್ಪಡೆ ಕ್ರಮವನ್ನು ವಿರೋಧಿಸಿ ಗ್ರಾಮ ಪಂಚಾಯತಿನ ಗ್ರಾಮಸ್ಥರು ಮದ್ದೂರಿನಲ್ಲಿ ತೀವ್ರ ವಿರೋಧ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ಮದ್ದೂರು ತಾಲೂಕಿನ 3 ಪಂಚಾಯಿತಿ ಮುಂದೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ನಗರಸಭೆಗೆ ಸೇರ್ಪಡೆಯಾದ ಗೆಜ್ಜಲಗೆರೆ, ಗೊರವನಹಳ್ಳಿ, ಸೋಮನಹಳ್ಳಿ ಪಂಚಾಯಿತಿಯ ಸುತ್ತಮುತ್ತಲ ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಪಂಚಾಯತಿ ಅಧಿಕಾರಿಗಳಿಗೆ, ನಗರಸಭೆ ಸೇರಿಸುವ ಸರ್ಕಾರಕ್ಕೆ, ನಗರಸಭೆ ಸೇರಿಸುತ್ತಿರುವ ಸರ್ಕಾರಕ್ಕೆ, ಪಂಚಾಯತಿ ಅಧಿಕಾರಿಗಳಿಗೆ, ಪಂಚಾಯತಿ ಅಧಿಕಾರಿಗಳಿಗೆ.
ನಗರಸಭೆಗೆ ತಮ್ಮ ಗ್ರಾಮ ಪಂಚಾಯತಿ ಸೇರ್ಪಡೆ ಮಾಡದಂತೆ ಗ್ರಾಮಸ್ಥರು ಆಗ್ರಹಿಸಿದರು. ನಗರಸಭೆ ಮಾಡಲು ಹೊರಟ ಸರ್ಕಾರದ ನಡೆಗೆ ಧಿಕ್ಕಾರ ಕೂಗಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ಕೂಡಲೇ ತಮ್ಮ ಪಂಚಾಯಿತಿಯನ್ನು ನಗರಸಭೆಯಿಂದ ಕೈಬಿಡಲು ತಾಕೀತು ಮಾಡಿದರು. ಪಂಚಾಯಿತಿ ಮುಂದೆ ಗ್ರಾಮಸ್ಥರ ಪ್ರತಿಭಟನೆಗೆ ಹೆದರಿ ಪಂಚಾಯಿತಿಗೆ ಬರದೆ ಪಿಡಿಒ ಹಾಗೂ ಪ್ರತಿನಿಧಿಗಳು ಗೈರುಹಾಜರಾದರು. ನಗರಸಭೆ ಮಾಡಲು ಹೊರಟ ಶಾಸಕ ಉದಯ್ ನಡೆಗೂ ಕೂಡ ಗ್ರಾಮಸ್ಥರು ಕಿಡಿಕಾರಿದರು.
ನಾವು ಶಾಸಕರಿಗೂ ಕೂಡ ನಾವು ಮನವಿ ಕೊಡ್ತೀವಿ, ದಯಮಾಡಿ ನಮ್ಗೆ ಯಾವುದೇ ಕಾರಣಕ್ಕೂ ನಮ್ಗೆ ಪಂಚಾಯತಿಯಾಗಿ ಉಳಿಸ್ಕೊಡಿ, ದಯವಿಟ್ಟು ನಮ್ಮನ್ನ ನಗರಸಭೆಗೆ ಸೇರಿಸ್ಬೇಡಿ ಅಂತ ನಾವು ಉದಯವ್ರಿಗೂ ಕೂಡ ನಾವು ಈ ಮೂಲಕ ನಾವು ಕೇಳ್ತಾ ಇದ್ದೀವಿ, ಅವ್ರಿಗೂ ಕೂಡ ಮನವಿ ಕೊಡ್ತೀವಿ. ಅದು ಬಿಟ್ಟು ನೀವು ಇಲ್ಲ ದೊಡ್ಡ ದೊಡ್ಡ ಇಂಡಸ್ಟ್ರಿ ತಾನೆ, ಮೊನ್ನೆ SM Krishna industry ತಂದದ್ಕೆ ಹೆಚ್ಚು ಕಡಿಮೆ 1 ಲಕ್ಷ ಜನ ಅವ್ರಿಗೆ ಉದ್ಯೋಗ ಸಿಕ್ಕದೆ.
ಉದ್ಯೋಗನ ಸೃಷ್ಟಿ ಮಾಡೋದಾಗ್ಬೇಕು ಹೊರತು ಟ್ಯಾಕ್ಸ್ ಹೆಚ್ಚಿಗೆ ಕಟ್ಟುವುದು ಅಂತ ಆಗ್ಬಾರ್ದು.
ಮತ್ತೆ ಇದನ್ನ ಅಜೆಂಡಾ ಇಲ್ದೇನೆ ಮಾಡಿ ಅನುಮೋದನೆ ಕಳಿಸಿದ್ದು ತಪ್ಪು ಅಂತ ವಿರೋಧಿಸಿ ಇಡೀ ನಮ್ಮ ಗೊರವನಹಳ್ಳಿ ಗ್ರಾಮಸ್ಥರು ವಿರೋಧಿಸ್ತಾ ಇದ್ದಾರೆ.
ನೇತೃತ್ವವನ್ನು ಅನೇಕ ಮುಖಂಡರು ವಹಿಸಿಕೊಂಡಿದ್ದರು.
ಮದ್ದೂರಿನಲ್ಲಿ ಹೋರಾಟಗಾರರು ಮತ್ತು ಶಾಸಕರ ನಡುವಿನ ಸಮರ ತಾರಕಕ್ಕೆ ಏರುತ್ತಿದೆ. ಎಂಜಲು ಕಾಸಿನ ಆರೋಪ ಸಾಬೀತು ಮಾಡಿದರೆ ಜಿಲ್ಲೆಯಿಂದ ಗಡಿಪಾರು ಮಾಡುವುದಾಗಿ ಹೋರಾಟಗಾರ ಸೋಮನಹಳ್ಳಿ ಅಂದಾನಿ ಸವಾಲು ಹಾಕಿದ್ದಾರೆ.
ಮದ್ದೂರಿನಲ್ಲಿ ಹೋರಾಟಗಾರರು ಹಾಗೂ ಶಾಸಕರ ನಡುವಿನ ಸಮರ ತಾರಕಕ್ಕೇರಿದೆ. ಅತ್ತ ಮದ್ದೂರು ಶಾಸಕ ಉದಯನಿಂದ ತನ್ನ ಹೇಳಿಕೆ ತಾಲೂಕಿನ ಓರ್ವ ಹೋರಾಟಗಾರರ ವಿರುದ್ಧ ಅಂತ ಹೇಳಿಕೆ ನೀಡಿದರೆ, ಇತ್ತ ಮದ್ದೂರು ಶಾಸಕರಿಗೆ ಹೋರಾಟಗಾರ ಬಹಿರಂಗ ಸವಾಲು ಹಾಕಿದ್ದಾರೆ. ಎಂಜಲು ಕಾಸಿನ ಆರೋಪ ಸಾಬೀತು ಮಾಡಿದರೆ ಜಿಲ್ಲೆಯಿಂದ ಗಡಿಪಾರಾಗುವೆ ಅಂತ ಬಹಿರಂಗ ಸವಾಲು ಹಾಕಿದ್ದಾರೆ. ಇಲ್ಲದಿದ್ದರೆ ಶಾಸಕರು ರಾಜಕೀಯ ಸನ್ಯಾಸತ್ವ ಸ್ವೀಕರಿಸಲಿ ಅಂತ ಸವಾಲು ಹಾಕಲಾಗಿದೆ. ರೋಲ್ಕಲ್ ಗಿರಾಕಿ ಎಂಜಲು ಕಾಸಿಗೆ ಹೋರಾಟ ಎಂದು ಶಾಸಕನ ವಿರುದ್ಧ ಹೋರಾಟಗಾರ ಸೋಮನಹಳ್ಳಿ ಅಂದಾನಿ ಕಿಡಿಕಾರಿದ್ದಾರೆ. ಗ್ರಾಮಸ್ಥರು ಮತ್ತು ಬೆಂಬಲಿಗರ ಜೊತೆ ಪಂಚಾಯಿತಿ ಮುಂದೆ ಶಾಸಕನ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ.
ಇಲ್ಲಿ ಯಾರು ಹೋರಾಟಗಾರರಲ್ಲ, ಇದನ್ನ ಅರ್ಥ ಮಾಡ್ಕೋಬೇಕು. ನೀವು ಸಂವಿಧಾನದ ಅಡಿಯಲ್ಲಿ ಬರುವಂಥ ಶಾಸಕಾಂಗವನ್ನ ದುರುಪಯೋಗ ಪಡ್ಕೊಂಡು ನಿಮ್ಮ ಅಕ್ರಮ ಚಟುವಟಿಕೆಗಳಿಗೆ ರಕ್ಷಣೆ ಪಡ್ಕೊಂಡು ನೀವು ವಂಚಿಸ್ತಾ ಇರೋದು ಈ ಸರ್ಕಾರಕ್ಕೆ, ಈ ಜನಕ್ಕೆ. ಮೊನ್ನೆ ಹೇಳಿಕೆ ಕೊಡ್ತೀರಿ, ನಂಗೆ ಗೌರವ ಇದೆ, ನಿಮ್ಮ ಹೇಳಿಕೆ ನಮ್ಮ ಹತ್ರ ಇದೆ, ಜಾಲತಾಣದ ಹರಿದಾಡ್ತಾ ಇದೆ. ಯಾರೋ ಪತ್ರಕರ್ತರು ಕೇಳ್ತಾರೆ, ಮಾಧ್ಯಮದವರು, ಯಾರು ನಿಮ್ಮ ಅಭಿವೃದ್ಧಿಗೆ ವಿರೋಧ ಮಾಡ್ತಾರ ರೋಲ್ ಕಾಲ್ಗಳ ಹಿಂದಕ್ಕೆ ಸಿಕ್ಕಿದ್ರ ಅಂದಾಗ ಹೌದು ಅಂತೀರಿ. ಮತ್ತೆ ಟಿವಿ ಮಾಧ್ಯಮದಲ್ಲಿ ಜಿಲ್ಲೆಯಾದ್ಯಂತ ವಿರೋಧ ವ್ಯಕ್ತಪಡಿಸಿದಾಗ ನನಗೆ ಬಹಳ ಅಭಿಮಾನ ಇದೆ, ಗೌರವ ಇದೆ, ಯಾವನೋ ಒಬ್ಬ ವ್ಯಕ್ತಿಗೆ ನಾನು ಸೀಮಿತವಾಗಿ ಮಾತಾಡಿದ್ದೀನಿ ಅಂತ ಹೇಳ್ತಾರೆ. ಇದರಲ್ಲಿ ವ್ಯಕ್ತಿ ಬರೋದಿಲ್ಲ, ವ್ಯಕ್ತಿ ಬರೋದಿಲ್ಲ. ಇದು ಎಲ್ಲ ಗ್ರಾಮದ ಮುಖಂಡರು ಒಟ್ಟಾರೆ ಸೇರಿ ನಮಗೆ ಗ್ರಾಮ ಪಂಚಾಯತಿನೇ ಸಾಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೆ ಸಹಕರಿಸಿ, ಬೆಂಬಲ ಕೊಡಿ, ನಿಮಗೆ ಒಳ್ಳೇದಾಗುತ್ತೆ. ಬಡವರು ಎಲ್ಲಿ ತಂದು ಕೊಡ್ತಾರೆ? ನೀವು ಐಷಾರಾಮಲ್ಲಿ ಹೆಲಿಕಾಪ್ಟ್ರಲ್ಲಿ ಫ್ಲೈಟಲ್ಲಿ ಓಡಾಡ್ತೀರಿ. ಆದರೆ ನಮ್ಮ ಕೂಲಿ ಮಾಡೋ ಜನ ಸಿದ್ದರಾಮಯ್ಯನವರು ಏನಾದ್ರು ಇವತ್ತೇನಾದ್ರು ಗ್ಯಾರಂಟಿ ಯೋಜನೆ ಕೊಟ್ಟಿಲ್ಲ ಅಂದಿದ್ರೆ ನಮ್ಮ ಹೆಣ್ಮಕ್ಳು ಹೋಗಕ್ಕೆ ಆಗ್ತಿರ್ಲಿಲ್ಲ.
ತನ್ನ ಈ ಹೇಳಿಕೆಗೆ ಬಹಿರಂಗ ಕ್ಷಮೆ ಕೋರಿ ಹೇಳಿಕೆಯನ್ನು ವಾಪಸ್ಸು ಪಡೆಯುವಂತೆ ಆಗ್ರಹಿಸಿದ್ದಾರೆ.
ಅಷ್ಟು ನಮ್ಗೆ ಜಾಗ ಇದೆ ಸಾಕು, ಇರುವಷ್ಟು ದಿನ ನೆಮ್ಮದಿಯಾಗಿರ್ಲಿಕ್ಕೆ ಅವಕಾಶ ಕೊಡಿ. ಮತ್ತೆ ನೀವು ಈ ಕೂಡಲೇ ಎಲ್ಲಾನು ಕೂಡ ಸೋಮನಹಳ್ಳಿ ಗ್ರಾಮಸ್ಥರು, ಗೊರವನಹಳ್ಳಿಯವರು, ಗೆದ್ಲಿಗರಿಯವ್ರನ್ನ ನೀವು ಕ್ಷಮೆ ಕೇಳಬೇಕು. ನೀವು ಕ್ಷಮೆ ಕೇಳ್ತಲ್ಲ, ಹಠವಾದಿ, ಮಂಡುವಾದಿ, ಈ ಮಂಡುತನವನ್ನು ಬಿಡಿ, ಅಭಿವೃದ್ಧಿ ಕಡೆ ಗಮನ ಕೊಡಿ. ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ, ಸಹಕಾರ ಕೊಡ್ತೀವಿ. ಆದರೆ ಸೋಮನಹಳ್ಳಿ ಗ್ರಾಮ ಪಂಚಾಯತಿಯನ್ನು ಗ್ರಾಮ ಪಂಚಾಯತಿಗೆ ಉಳಿಸಿ ಅಂತ ಒತ್ತಾಯ ಮಾಡ್ತಾ.
ಶಾಸಕ ಉದಯರಿಂದ ಕ್ಷೇತ್ರದಲ್ಲಿ ಇಸ್ಪೀಟ್ ದಂಧೆ ನಡೆಯುತ್ತಿರೋ ಬಗ್ಗೆ ಅಂದಾನಿ ಆರೋಪ ಮಾಡಿದ್ದಾರೆ. ತನ್ನ ಬೆಂಬಲಿಗರ ಮೂಲಕ ಅಧಿಕಾರಿಗಳ ವರ್ಗಾವಣೆ ದಂಧೆ ಮಾಡುತ್ತಿರುವುದಾಗಿ ಅವರು ಗಂಭೀರ ಆರೋಪ ಮಾಡಿದ್ದಾರೆ.
ಮಂಡ್ಯ ಜಿಲ್ಲೆಯ ವಿವಿಧ ಶ್ರಮಿಕ ನಗರಗಳ ನಿವಾಸಿಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದಲೇ ಹಕ್ಕುಪತ್ರಗಳನ್ನು ವಿತರಿಸಲು ಸದ್ಯದಲ್ಲಿಯೇ ಕಾರ್ಯಕ್ರಮ ರೂಪಿಸಲಾಗುವುದು ಎಂದು ಮಂಡ್ಯ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಗಣಿಗ ಭರವಸೆ ನೀಡಿದರು.
ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ನಡೆದ ಶ್ರಮಿಕ ನಗರ ನಿವಾಸಿಗಳ ಹಕ್ಕೊತ್ತಾಯ ಸಮಾವೇಶವನ್ನು ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರು ಉದ್ಘಾಟಿಸಿದರು.
ನಂತರ ಮಾತನಾಡಿದ ಶಾಸಕರು, ಮಂಡ್ಯದ ನ್ಯೂ ತಮಿಳು ಕಾಲೋನಿಯ 170 ನಿವಾಸಿಗಳ ಹಕ್ಕುಪತ್ರಗಳು ಸಿದ್ಧವಾಗಿದ್ದಾವೆ. ಮಂಡ್ಯದ ಕಾಳಪ್ಪ ಬಡಾವಣೆ ನಿವಾಸಿಗಳ ಹಕ್ಕುಪತ್ರಗಳು ಕೂಡ ರೆಡಿಯಾಗಿದ್ದಾವೆ. ಶುಗರ್ ಟೌನ್ ಬಳಿ ಇರುವ ಶ್ರಮಿಕ ನಗರದ ಸರ್ವೆ ಕಾರ್ಯ ನಡೆಯುತ್ತಿದೆ. ಹಾಗಾಗಿ ಈ ಎಲ್ಲ ನಿವಾಸಿಗಳಿಗೆ ಒಂದು ತಿಂಗಳಲ್ಲಿ ಮುಖ್ಯಮಂತ್ರಿಗಳಿಂದಲೇ ಹಕ್ಕುಪತ್ರ ವಿತರಣೆ ಮಾಡಲಾಗುವುದು ಅಂತ ಹೇಳಿದರು. ಮಂಡ್ಯದ ಗುರುಮಠ ಶ್ರಮಿಕ ನಗರ ಕೆರೆ ಎಂದು ದಾಖಲಾಗಿದ್ದು, ಅದನ್ನು ಡಿಲೀಟ್ ಮಾಡಿಸಲು ಸರ್ಕಾರದೊಂದಿಗೆ ಜಿಲ್ಲಾಧಿಕಾರಿಗಳು ಪತ್ರ ವ್ಯವಹಾರ ಮಾಡುತ್ತಿದ್ದಾರೆ. ಈ ಸಮಸ್ಯೆ 2-3 ತಿಂಗಳಲ್ಲಿ ಬಗೆಹರಿಯುವ ವಿಶ್ವಾಸವಿದೆ. ಕಾಳಿಕಾಂಬ ಸ್ಲಂ ಸಮಸ್ಯೆಯನ್ನು ಸೌಹಾರ್ದಯುತವಾಗಿ ಪರಿಹರಿಸಲು ಪ್ರಯತ್ನ ನಡೆದಿದೆ. ಈ ಬಗ್ಗೆ ಮಾಜಿ ಸಚಿವ ಆತ್ಮಾನಂದ ಅವರೊಂದಿಗೆ ಮಾತುಕತೆ ನಡೆಸಲಾಗಿದೆ ಅಂತ ಹೇಳಿದರು. ಮಂಡ್ಯದ ಕುರುಬರ ಹಾಸ್ಟೆಲ್ ಬಳಿಯ ರೈಲ್ವೆ ಹಳಿ ಪಕ್ಕ ಇರುವ ನಿವಾಸಿಗಳನ್ನು ಚಿಕ್ಕಮಂಡ್ಯ ಕೆರೆಯಂಗಳದಲ್ಲಿ ನಿರ್ಮಿಸಲಾಗಿರುವ ಶ್ರಮಿಕರ ಅಪಾರ್ಟ್ಮೆಂಟ್ಗಳಿಗೆ ಸ್ಥಳಾಂತರಿಸಲಾಗುವುದು. ಇನ್ನು 3 ವರ್ಷಗಳ ಅಧಿಕಾರದ ಅವಧಿಯಲ್ಲಿ ಶ್ರಮಿಕ ನಗರ ನಿವಾಸಿಗಳಿಗೆ ಹಾಗೂ ವಸತಿ ರಹಿತರಿಗೆ 5,000 ನಿವೇಶನಗಳನ್ನು ಹಂಚಿಕೆ ಮಾಡಲಾಗುವುದು ಅಂತ ಶಾಸಕರು ಭರವಸೆ ನೀಡಿದರು.
ಸಮಗ್ರವಾಗಿ ಮಂಡ್ಯ ನಗರದ ಎಲ್ಲ ಸ್ಲಮ್ಗಳದ್ದು ಏನು ಪ್ರಾಬ್ಲಮ್ಗಳಿದೆ, ನನ್ನ ಮುಂದಿನ 3 ವರ್ಷದಲ್ಲಿ ನಾವು ದಿನ ಬೆಳಿಗ್ಗೆ ಈ ಅಧಿಕಾರಿಗಳನ್ನ ಬಿಡ್ತಾ ಇಲ್ಲ, ಮೀಟಿಂಗ್ಗಳನ್ನ ಮಾಡ್ತಾ ಇದ್ದೀವಿ. ಮೀಟಿಂಗ್ ಮಾಡಿ ಮಾಡಿ ಅವ್ರಿಗೆಲ್ಲೋ ಒಂದು ಹಂತದಲ್ಲಿ ನನ್ನ ಕಾಲಾವಧಿಯಲ್ಲಿ 99% ಪ್ರಾಬ್ಲಮ್ ಸಾಲ್ವ್ ಆಗಬೇಕು, ಪ್ರಾಮಾಣಿಕವಾಗಿ ಅವರ ಜಾಗಗಳಿಗೆ ಅವ್ರಿಗೆ ಹಕ್ಕನ್ನು ಸಿಗಬೇಕು ಅನ್ನೋದು ಒಂದು ಹಂತ.
ಸಾಮಾಜಿಕ ಹೋರಾಟಗಾರರಾದ ಡಾಕ್ಟರ್ ವಾಸುರವರು ಮಾತನಾಡಿ, ಜಿಲ್ಲೆಯಲ್ಲಿ ಹಲವು ದಶಕಗಳಿಂದ ಶ್ರಮಿಕರು ನಿರಂತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಹೋರಾಟದಿಂದಾಗಿ ಇದುವರೆಗೆ ಅಲ್ಪ ಸ್ವಲ್ಪ ಸಮಸ್ಯೆಗಳು ಬಗೆಹರಿದಿದ್ದಾವೆ ಅಂತ ಹೇಳಿದರು. ಇನ್ನೂ ಸಾಕಷ್ಟು ಸಮಸ್ಯೆಗಳು ಹಾಗೆ ಉಳಿದಿದ್ದು, ಆದ್ದರಿಂದ ಸ್ಥಳೀಯ ಶಾಸಕರು, ಕೊಳಚೆ ಅಭಿವೃದ್ಧಿ ಮಂಡಳಿ ಅಧಿಕಾರಿಗಳು ಇನ್ನು 3 ತಿಂಗಳಲ್ಲಿ ಮಂಡ್ಯನಗರ ಹಾಗೂ ಮದ್ದೂರಿನ ತಮಿಳು ಕಾಲೋನಿ ಶ್ರಮಿಕ ನಗರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಮತ್ತು ಅಲ್ಲಿನ ನಿವಾಸಿಗಳಿಗೆ ಹಕ್ಕುಪತ್ರಗಳನ್ನು ವಿತರಿಸಬೇಕು ಅಂತ ಅವರು ಮನವಿ ಮಾಡಿದರು. ರಾಜ್ಯದಲ್ಲಿ 2000 ಇಸ್ವಿಯಿಂದ ಹೊಸ ಸ್ಲಮ್ಗಳು ಹುಟ್ಟಿಕೊಂಡಿಲ್ಲ. ಯಾಕೆಂದರೆ ಭೂಮಿಯ ಬೆಲೆ ಬಂಗಾರವಾಗಿದೆ. ನಗರಗಳಿಗೆ ವಲಸೆ ಬರುವ ಬಡ ಜನರು ಬಾಡಿಗೆ ಮನೆಗಳಲ್ಲಿ ಜೀವಿಸುತ್ತಿದ್ದಾರೆ ಅಂತ ಹೇಳಿದರು. ಈ ಹಿಂದೆ ಮಂಡ್ಯದಲ್ಲಿ ಅಧಿಕಾರಿಯಾಗಿದ್ದ ರಾಜಕಾರಣಿಗಳು ಸ್ಲಂ ಜನರನ್ನು ಒಡೆದು ಒಕ್ಕಲೆಬ್ಬಿಸಲಾಗುತ್ತಿತ್ತು. ಆದರೆ 2004ರಲ್ಲಿ ಸ್ಲಂ ಜನರ ಪರವಾಗಿ ಹೋರಾಟ ರೂಪಿಸಿದ್ದರಿಂದ ಇದುವರೆಗೆ ಅಲ್ಲಿಂದ ಇದುವರೆಗೆ ಶ್ರಮಿಕರನ್ನು ಒಕ್ಕಲೆಬ್ಬಿಸಲು ಸಾಧ್ಯವಾಗಿಲ್ಲ ಅಂತ ಅವರು ಹೇಳಿದರು.
ನಾವು ಈ ನಗರದಲ್ಲಿ, ಈ ದೇಶದಲ್ಲಿ ನಮ್ಮ ಶ್ರಮದಿಂದ, ನಮ್ಮ ಶ್ರಮಶಕ್ತಿಯನ್ನ ಧಾರೆ ಎರೆದು ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಗರ ಕ್ಲೀನ್ ಆಗಿರೋದಕ್ಕೆ ನಾವು ಕಾರಣ, ಈ ನಗರದಲ್ಲಿ ಬಿಲ್ಡಿಂಗ್ ಮೇಲೆ ಹೇಳಕ್ ನಾವು ಕಾರಣ, ಟಾರ್ ಹಾಕೋದಕ್ಕೆ ರೋಡ್ ನಾವು ಕಾರಣ, ಡ್ಯಾಮ್ ಕಟ್ಟಿರೋದು ನಾವು. ನಮ್ಮಂತವರ ಶ್ರಮದಿಂದ ಈ ದೇಶ ನಡೀತಾ ಇದೆ. ಹಂಗಾಗಿ ಸರ್ಕಾರ ನಾವು ಮನೆ ಕಟ್ಕೊಟ್ರೆ ಯಾರಿಗೋ ಪುಕ್ಸಟ್ಟೆ ಬೇಕಾಬಿಟ್ಟಿ ಕೊಟ್ಟಿದೀವಿ ಅನ್ನೋ ತರ ಅಲ್ಲ ಅಂತ ಹೇಳಿ ವಾದ ಮಾಡಿದಿಕ್ಕೆ ರಾಜೀವ್ ಆವಾಸ್ ಯೋಜನೆಯಲ್ಲಿ ಆ ನಿಯಮ ಬಂದಿತ್ತು.
ಅವ್ರು ಹೇಳ್ದಂಗೆನೆ ಒಂದು ವಾರದೊಳಗಡೆನೆ ನಮಗೆ ಡಿನೋಟಿಫಿಕೇಶನ್ ಅಂದ್ರೆ ಮರುಘೋಷಣೆ ಮಾಡಿ ಒಂದು ತಿಂಗಳ ನಂತರ ಪರಿಚಯ ಪತ್ರ ಕೊಟ್ಟು ಈಗ ಹಕ್ಕುಪತ್ರಗಳು ರೆಡಿಯಾಗಿದೆ. CM ಕರೆಸಿ ಇವತ್ತು ಹಕ್ಕುಪತ್ರ ಕೊಡ್ತೀವಿ ಅನ್ನಂಗೆ ಹೇಳುವಂತ ಇವತ್ತು ಒಂದು ಕಾರ್ಯಕ್ರಮ ಮಾಡಿ ಅದಕ್ಕೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ MLA ಅವರು ಕೂಡ ಮತ್ತು ನಮ್ಮ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧಿಕಾರಿಗಳು ಕೂಡ. ಇದು ಕೂಡ ಈ ಹೋದ ವರ್ಷದಲ್ಲಿ ಗೆದ್ದಂತ ಐತಿಹಾಸಿಕ ಹೋರಾಟ.
ಕಾರ್ಯಕ್ರಮದಲ್ಲಿ ಸಂಚಾಲಕರಾದ ಮರಿಯಪ್ಪ, ಲತಾ ಶಂಕರ್, ಜನಾರ್ದನ್, ಅಂಜಲಿ, ಕುಮಾರ್, ಈಶ್ವರ್, ಕಾವ್ಯ ಸೇರಿದಂತೆ ಇತರ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮದ ಉಲ್ಲಾಸ್ ಗೌಡ ಎಂಬುವವರು ಸಾಕಿದ್ದ ಬಂಡೂರು ತಳಿಯ ಟಗರು ಬರೋಬ್ಬರಿ 1.60 ಲಕ್ಷಕ್ಕೆ ದಾಖಲೆ ಮಾರಾಟವಾಗಿ ಗಮನ ಸೆಳೆದಿದೆ. ಈ ಹಿಂದೆ ಇವರ ತಂದೆ ಹಾಗೂ ತಾತ ಕೂಡ ಬಂಡೂರು ತಳಿ ಟಗರನ್ನ ಸಾಕಿ 1.49 ಲಕ್ಷಕ್ಕೆ ಮಾರಾಟ ಮಾಡಿದ್ದು ವಿಶೇಷವಾಗಿದೆ.
ಬಂಡೂರು ತಳಿಯ ಟಗರೊಂದು ದಾಖಲೆ ಬೆಲೆಗೆ ಮಾರಾಟವಾಗಿ ಗಮನ ಸೆಳೆದಿದೆ. 7 ತಿಂಗಳ ಜೋಡಿ ಟಗರು ದುಬಾರಿ ಬೆಲೆಗೆ ಮಾರಾಟವಾಗಿದೆ. ಸುಮಾರು 1.60 ಲಕ್ಷಕ್ಕೆ ಮಾರಾಟವಾಗಿ ದಾಖಲೆ ಮೆರೆದಿದೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮದ ಉಲ್ಲಾಸ್ ಗೌಡ ಎಂಬುವರು ಸಾಕಿದ್ದ ಬಂಡೂರು ತಳಿಗೆ ಈ ಬೆಲೆ ನಿಗದಿಯಾಗಿದೆ. ವಡ್ರಹಳ್ಳಿಯ ರೈತ ಕುಮಾರ್ ಹಾಗೂ ಕೊಳ್ಳೇಗೌಡ ಎಂಬುವರಿಂದ ಇದನ್ನು ಖರೀದಿ ಮಾಡಲಾಗಿದೆ. ಬಂಡೂರು ತಳಿಯ ಟಗರಿಗೆ ದೇಶದೆಲ್ಲೆಡೆ ಬಹುಬೇಡಿಕೆ ಇದೆ. ಈ ಹಿಂದೆ ಇವರ ತಂದೆ ಹಾಗೂ ತಾತ ಕೂಡ ಬಂಡೂರು ತಳಿ ಟಗರನ್ನು ಸಾಕಿ 1.49 ಲಕ್ಷಕ್ಕೆ ಮಾರಾಟ ಮಾಡಿದ್ದುದು ದಾಖಲೆಯಾಗಿತ್ತು. ದಾಖಲೆ ಬೆಲೆಗೆ ಮಾರಾಟವಾದ ಜೋಡಿ ಟಗರನ್ನು ಗ್ರಾಮದಲ್ಲಿ ಮೆರವಣಿಗೆ ಮಾಡಿ ನಂತರ ಹಸ್ತಾಂತರ ಮಾಡಲಾಯಿತು.
ನೋಡಿ, ನಾವು ಬಂಡೂರು ಮರಿ ಸಾಕಾಣಿಕೆ ಮಾಡ್ತಿದ್ದೆ. ನಾನು ಎಜುಕೇಷನ್ ಮಾಡ್ಕೊಂಡು ಈ ತಳಿ ಅಭಿವೃದ್ಧಿ ಮಾಡ್ತಿದ್ದೀನಿ. ಇವರು ಬಿತ್ತನೆ ಪರ್ಪಸ್ಗೋಸ್ಕರ ಟಗರು, ಬಿತ್ತನೆ ಟಗರು ಬೇಕು ಅಂತ ಕೇಳ್ತಿದ್ರು. ಇವರು ಕುರಿಗಳು ಮಡಗಿದ್ದಾರೆ. ಇವರು ಕೇಳಿದ್ದಕ್ಕೋಸ್ಕರ ನಾವು ಬಂಡೂರು ತಳಿ ಉಳಿಲಿ, ಹೊರಗಡೆ ಅವರು ಕೊಡೋದು ಬೇಡ ಅಂತ ಅಂದ್ಬಿಟ್ಟು, ಇವ್ರಿಗೆ ಈ ನಮ್ಮ ತಳಿ ನಶಿಸೋಗ್ಬಾರ್ದು ಅಂತಂತ ಅನ್ನೋದೊಂದು ಕಾರಣಕ್ಕೋಸ್ಕರ ಇವೆರಡು ಟಗರನ್ನ ಇವ್ರಿಗೆ ಬಿತ್ತನೆ ಪರ್ಪಸ್ಗೋಸ್ಕರ ಕೊಟ್ಟಿದ್ದೀನಿ. ಇವೆರಡು ಟಗರನ್ನು 1,60,000 ಕೊಟ್ಟಿದ್ದೀನಿ.
ವಯಸ್ಸಾದ ವೃದ್ಧ ಮಹಿಳೆಯ ಬಳಿ ಚಿನ್ನದ ಓಲೆ ಸರವನ್ನ ಕಳ್ಳತನ ಮಾಡಲು ಯತ್ನಿಸಿದ ಖದೀಮನನ್ನ ಸಾರ್ವಜನಿಕರು ಹಿಡಿದು ಗೂಸಾ ನೀಡಿರುವ ಘಟನೆ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ಪಟ್ಟಣದ ಹೊಸ ಕಿಕ್ಕೇರಿ ರಸ್ತೆಯಲ್ಲಿ ಜರುಗಿದೆ.
ವೃದ್ಧ ಮಹಿಳೆಯ ಬಳಿ ಚಿನ್ನದ ಓಲೆ ಕಳ್ಳತನಕ್ಕೆ ಯತ್ನ ನಡೆದು, ಕಳ್ಳತನಕ್ಕೆ ಯತ್ನಿಸಿ ಪರಾರಿಯಾಗುತ್ತಿದ್ದ ಐನತಿ ಕಳ್ಳನಿಗೆ ಸಾರ್ವಜನಿಕರು ಗೂಸ ನೀಡಿರುವ ಪ್ರಕರಣ ಮಂಡ್ಯದ ಕೆಆರ್ಪೇಟೆ ಪಟ್ಟಣದ ಹೊಸ ಕಿಕ್ಕೇರಿ ರಸ್ತೆಯಲ್ಲಿ ಜರುಗಿದೆ. ಬ್ಯಾಂಕ್ನಿಂದ ಬಂದು ರಸ್ತೆ ಬಳಿ ನಿಂತಿದ್ದ ವೃದ್ಧ ಮಹಿಳೆಯ ಚಿನ್ನದ ಓಲೆ ಕದಿಯಲು ಕಳ್ಳತನ ನಡೆದಿದೆ. ಬ್ಯಾಂಕ್ನಿಂದ ಬಂದು ರಸ್ತೆ ಬಳಿ ನಿಂತಿದ್ದ ವೃದ್ಧ ಮಹಿಳೆಯ ಚಿನ್ನದ ಓಲೆ ಕದಿಯಲು ಯತ್ನ ನಡೆದಿದೆ. ಕಳ್ಳನ ಕೈಚಳಕವನ್ನು ಗಮನಿಸುತ್ತಿದ್ದ ಸ್ಥಳೀಯ ಸಾರ್ವಜನಿಕರನ್ನು ಕಂಡು ಕಾಲ್ತಿಕ್ಕಲು ಯತ್ನಿಸಿದ ಐನತಿ ಕಳ್ಳನನ್ನು ಸ್ಥಳೀಯರು ಸೆರೆ ಹಿಡಿದು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ನಂತರ ಆತನನ್ನು ಸಾರ್ವಜನಿಕರು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈ ಸಂಬಂಧ ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಒಳ ಮೀಸಲಾತಿ ಜಾರಿಗಾಗಿ ಜಾತಿ ಗಣತಿ ನಡೆಸುತ್ತಿರುವ ರಾಜ್ಯ ಸರ್ಕಾರ ಅರುಂಧತಿಯಾರ್ ಎಂಬ ಉಪಜಾತಿ ನಮೂದು ಬದಲು ಮಾದಿಗ ಎಂದು ನಮೂದು ಮಾಡಬೇಕೆಂದು ಆಗ್ರಹಿಸಿ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಅಖಿಲ ಕರ್ನಾಟಕ ಅರುಂಧತಿಯಾರ್ ಮಹಾಸಭಾದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಒಳ ಮೀಸಲಾತಿ ಜಾರಿಗಾಗಿ ಜಾತಿಗಣತಿ ನಡೆಸುತ್ತಿರುವ ರಾಜ್ಯ ಸರ್ಕಾರದ ನಿಲುವನ್ನು ಖಂಡಿಸಿ ಅರುಂಧತಿಯಾರ್ ಎಂಬ ಉಪಜಾತಿ ನಮೂದು ಬದಲು ಮಾದಿಗ ಎಂದು ನಮೂದು ಮಾಡುವಂತೆ ಆಗ್ರಹಿಸಿ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಅಖಿಲ ಕರ್ನಾಟಕ ಅರುಂಧತಿಯಾರ್ ಮಹಾಸಭಾದಿಂದ ಪ್ರತಿಭಟನೆ ನಡೆಯಿತು.
ಬೇಕೇ ಬೇಕು,
ರಾಜ್ಯ ಸರ್ಕಾರ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ಅಕ್ರಮವಾಗಿ ಜಾತಿ ಗಣತಿ ನಡೆಸುತ್ತಿರುವ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದರು. ಸರ್ಕಾರಿ ಕೆಲಸದಿಂದ ವಜಾಗೊಳಿಸಿ ಕ್ರಮಕ್ಕೆ ಒತ್ತಾಯಿಸಬೇಕು. ನಾಗಮೋಹನ್ ದಾಸ್ ಅವರು ಜಾತಿ ಗಣತಿ ನಡೆಯುತ್ತಿದ್ದಾರೆ. ಎಡಗೆ ಸಮುದಾಯದ ಮುಖಂಡರು ಕೈವಾಡದಿಂದ ಅಧಿಕಾರಿಗಳ ದುರ್ಬಳಕೆ ಆಗ್ತಿದೆ ಅಂತ ದೂರಿದರು.
ಸಣ್ಣ ಪುಟ್ಟ ಒಂದು ಅಂದರೆ 10,000, 12,000 ಈ ರೀತಿಯಲ್ಲಿ ಸಂಬಳಕ್ಕೆ ಕೆಲಸವನ್ನು ಮಾಡಿಕೊಂಡು ತುಂಬ ಒಂದು ಹೀನಾಯವಾದ ಒಂದು ಸ್ಥಿತಿನಲ್ಲಿ ಜೀವಿಸ್ತಾ ಇದ್ದಾರೆ ನಮ್ಮ ಪೌರ ಕಾರ್ಮಿಕರು, ಸ್ವಚ್ಛತಾ ಕಾರ್ಮಿಕರು. ಇದನ್ನು ಬಂದು ನಮ್ಮ ಜಿಲ್ಲಾ ಪಂಚಾಯತ್ CEO ಅವರು ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಅವ್ರ ಗಮನಕ್ಕೆ ತೆಗೆದುಕೊಂಡು ನಮ್ಮ ಸ್ವಚ್ಛತಾ ಕಾರ್ಮಿಕರು ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆ ಸ್ವಚ್ಛತಾ ಕಾರ್ಮಿಕರುಗಳಿಗೆ ಬೇಕಾದ ಎಲ್ಲ ಒಂದು ವಸತಿಯಿಂದ ಹಿಡಿದು ಎಲ್ಲ ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಒಳ ಮೀಸಲಾತಿ ತಪ್ಪಿಸಲು ಹೊರಟಿದ್ದಾರೆ, ಮರು ಸಮೀಕ್ಷೆ ಮಾಡಬೇಕು, ಜೊತೆಗೆ ಸಫಾಯಿ ಕರ್ಮಚಾರಿಗಳ ಬೇಡಿಕೆಗಳ ಈಡೇರಿಸುವಂತೆ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷರಾದ ಕೃಷ್ಣ, ಜಿಲ್ಲಾಧ್ಯಕ್ಷ ನಾಗಮಣಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಹಾಗೂ ಮುಖಂಡರು ಪಾಲ್ಗೊಂಡಿದ್ದರು.
ಜನರ ಜೀವನದೊಂದಿಗೆ ಲಿಫ್ಟ್ ಕಂಪನಿಗಳು ಚೆಲ್ಲಾಟವಾಡುತ್ತಿದ್ದು ಜೀವಕ್ಕೆ ಸಂಚಕಾರ ತರುತ್ತಿದೆ ಎಂದು ಉದ್ಯಮಿ ಕರಿಗೌಡ ಗಂಭೀರ ಆರೋಪ ಮಾಡಿದ್ದಾರೆ.
ಅತ್ಯುತ್ತಮ ಸೇವೆ ನೀಡುವುದಾಗಿ ಭರವಸೆ ನೀಡಿ ಲಿಫ್ಟ್ ಮಾರಾಟ ಮಾಡಿದ್ದ ಚೆನ್ನೈ ಮೂಲದ ನಿಬಾವ್ ಕಂಪನಿ ಸೂಕ್ತ ಸೇವೆ ನೀಡದೆ ಜನರ ಜೀವನದೊಂದಿಗೆ ಚೆಲ್ಲಾಟವಾಡುತ್ತಿರುವಂತಹ ಪ್ರಕರಣಗಳು ಹೆಚ್ಚಾಗಿ ಕೇಳಿಬರುತ್ತಿದ್ದಾವೆ. ನಿಬಾವ್ ಕಂಪನಿ ಅತ್ಯುತ್ತಮ ಸೇವೆ ನೀಡುವ ಕಂಪನಿಯಾಗಿದ್ದು, ಮೈಸೂರು ಸೇರಿದಂತೆ ಇನ್ನಿತರ ನಗರಗಳಲ್ಲಿ ದೊಡ್ಡ ಮಾಲ್ಗಳಲ್ಲಿ ಲಿಫ್ಟ್ ಅಳವಡಿಸಿ ಸೇವೆ ನೀಡುತ್ತಿರುವುದಾಗಿ ನಂಬಿಸಿದರು ಅಂತ ಉದ್ಯಮಿ PV Karigowda ಗಂಭೀರ ಆರೋಪ ಮಾಡಿದ್ದಾರೆ. ಕಂಪನಿಯವರ ಮಾತು ನಂಬಿ ನಮ್ಮ 3 ಅಂತಸ್ತಿನ ಮನೆಗೆ ಪಾರದರ್ಶಕವಾದ ಇಬ್ಬರು ಹೋಗಬಹುದಾದ ಲಿಫ್ಟನ್ನು 15 ಲಕ್ಷ ರೂಪಾಯಿ ನೀಡಿ 2024ರ ಜೂನ್ 28ರಂದು ಖರೀದಿಸಿದವು. ಲಿಫ್ಟ್ ಅಳವಡಿಸಿದ ಬಳಿಕ ಕೆಲ ದಿನಗಳಷ್ಟೇ ಚೆನ್ನಾಗಿಯೇ ಕಾರ್ಯನಿರ್ವಹಿಸಿ ಬಳಿಕ ಸಮಸ್ಯೆ ಆರಂಭವಾಯಿತು ಅಂತ ಹೇಳಿದರು. ಪದೇ ಪದೇ ಕೆಟ್ಟು ನಿಲ್ಲುತ್ತಿದ್ದ ಲಿಫ್ಟ್ನಿಂದ ಮನೆಯಲ್ಲಿರುವ ಎಲ್ಲರೂ ಸಮಸ್ಯೆ ಅನುಭವಿಸುವಂಗಾಯಿತು. ಈ ಕುರಿತು ಮೈಸೂರಿನಲ್ಲಿ ಲಿಫ್ಟ್ ಸೇಲ್ಸ್ ಮಾಡಿದವರನ್ನು ಸಂಪರ್ಕಿಸಿದರೆ ನಮ್ಮದು ಕೇವಲ ಮಾರಾಟ ಮಾಡುವ ಕೆಲಸ ಅಷ್ಟೇ, ಸರ್ವಿಸ್ ಬೇಕಾದರೆ ನೀವು ಚೆನ್ನೈನ ಗ್ರಾಹಕ ಸೇವಾ ಕೇಂದ್ರಕ್ಕೆ ದೂರು ನೀಡಿ ಎನ್ನುವ ತಾತ್ಸಾರದ ಮಾತನಾಡಿ ಕೈ ತೊಳೆದುಕೊಂಡರು ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಳಿಕ ಚೆನ್ನೈನ ಕಂಪನಿಯನ್ನು ಸಂಪರ್ಕಿಸಿದಾಗ ಲಿಫ್ಟ್ ದುರಸ್ತಿಗೊಳಿಸುವುದಾಗಿ ಹೇಳಿ 5-6 ದಿನ ಬಿಟ್ಟು ದುರಸ್ತಿ ಮಾಡಿದರು. ಇದಾದ ಕೆಲ ದಿನಗಳಲ್ಲಿಯೇ ನಿಬಾವ್ ಕಂಪನಿಯ ಲಿಫ್ಟ್ನಲ್ಲಿ ಸಮಸ್ಯೆ ಕಾಣಿಸಿಕೊಂಡಿತು. ಮತ್ತೆ ಕರೆ ಮಾಡಿದರೆ ಸರಿಯಾಗಿ ಸ್ಪಂದಿಸಲಿಲ್ಲ. ಇದರಿಂದ ಬೇಸತ್ತು ಕಂಪನಿಗೆ ವಕೀಲರ ಮೂಲಕ ನೋಟಿಸ್ ಜಾರಿ ಮಾಡಿಸಿದ್ದೇವೆ. ಆಗ ಬಂದು ನಮ್ಮಿಂದ ತಪ್ಪಾಗಿದೆ, ಸರಿ ಮಾಡಿಸಿಕೊಡುವುದಾಗಿ ಭರವಸೆ ನೀಡಿ ತೆರಳಿದ್ದಾರೆ ಅಂತ ಹೇಳಿದರು. ಮತ್ತೆ ಕೆಲ ದಿನ ಚೆನ್ನಾಗಿ ಕಾರ್ಯನಿರ್ವಹಿಸಿ ಪುನಃ ಸಮಸ್ಯೆ ತಲೆದೋರಿತು. ಜೂನ್ 14ರಂದು ಮನೆಯಲ್ಲಿ ಪತ್ನಿ ಒಬ್ಬರೇ ಇದ್ದ ಸಮಯದಲ್ಲಿ ಲಿಫ್ಟ್ನಲ್ಲಿ ಮಹಡಿಗೆ ಹೋಗುವಾಗ ಕೆಟ್ಟು ನಿಂತಿದೆ. ಇದರಿಂದ ಸುಮಾರು 20 ನಿಮಿಷಕ್ಕೂ ಹೆಚ್ಚು ಸಮಯ ಲಿಫ್ಟ್ನಲ್ಲಿಯೇ ಉಸಿರುಗಟ್ಟಿ ನಿಂತಿದ್ದಾರೆ. ಅದೃಷ್ಟವಶಾತ್ ಅವರು ಮೊಬೈಲ್ ಕೈಯಲ್ಲಿ ಹಿಡಿದುಕೊಂಡಿದ್ದರಿಂದ ನಮ್ಮನ್ನು ಸಂಪರ್ಕಿಸಿ ವಿಷಯ ಮುಟ್ಟಿಸಿದರು ಅಂತ ಹೇಳಿದರು. ತಕ್ಷಣವೇ ಮನೆಗೆ ಬಂದು ಕಂಪನಿ ಗುರುತಿಸಿರುವ ಸ್ಥಳೀಯ ದುರಸ್ತಿಗಾರರನ್ನು ಸಂಪರ್ಕಿಸಿದರೆ ಲಿಫ್ಟ್ನ ಗಾಜು ಒಡೆದು ಲಾಕ್ ತೆರೆಯಬೇಕು ಅಂತ ಹೇಳಿದರು. ಅನಿವಾರ್ಯವಾಗಿ ಗಾಜು ಒಡೆದು ಪತ್ನಿಯನ್ನು ಹೊರತರಬೇಕಾಯಿತು. ಈ ವೇಳೆ ಏನಾದರೂ ಅವಘಡ ಸಂಭವಿಸಿದರೆ ಯಾರು ಹೊಣೆ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ.
ನಿಂತ್ಕೊಬಿಟ್ಟು ಓಪನ್ ಆಗದೇ ಫೋನ್ ಮಾಡಿದರು. ಮೊಬೈಲ್ ಇರಲಾಗಿ ಅವ್ರು ಫೋನ್ ಮಾಡಿ, ನಾನೆಲ್ಲ ಆಚೆ ಕಡೆ ಸ್ವಲ್ಪ ಕೆಲಸದ ಮೇಲೆ ಹೋಗಿದ್ದೆ. ನಾನು ಬರೋದು ಮನೆಗೆ ಅರ್ಧ ಗಂಟೆ ಆಯಿತು. ಒಳಗಡೆ ಹೋಗ್ಲಿಕ್ಕೆ ಅಂದರೆ ಟವರ್ ಬೋಲ್ಟ್ ಹಾಕಿದ್ದಾರೆ, ಅವರು ಲಿಫ್ಟ್ ಒಳಗಡೆ ಇದ್ದರೆ ತೆಗಿಯೋದು ಹೇಗೆ ಅಂತ ನನಗೂ ಇದಾಗಿ ಮನೆ ಮುಂದ್ಗಡೆ ಬಾಗಿಲು ಪಕ್ಕದಲ್ಲಿ ಒಂದು ಕಿಟಕಿ ಇತ್ತು. ಕಿಟಕಿನ ವಿಂಡೋದಲ್ಲಿ ಗ್ಲಾಸ್ ಹೊಡೆದು ಓಪನ್ ಮಾಡಿ ಟವರ್ ಬೋಲ್ಟ್ ತೆಗೆದು ಟವರ್ ಬೋಲ್ಟ್ ತಗೊಂಡೋಗಿ ಆಮೇಲೆ ಲಿಫ್ಟನ್ನು ಆಚೆ ಕಡೆಯಿಂದ ಕೀ ತೆಗೆದು ಓಪನ್ ಮಾಡಿದ್ವಿ ನಾವು. ಅವಾಗ ಆಚೆ ಕಡೆ ಬರೋದಕ್ಕೆ ಅವರು ಸುಸ್ತಾಗ್ಬಿಟ್ಟಿದ್ರು. ನೀನು ಆಲ್ರೆಡಿ ಮೂರ್ಛೆ ಹೋಗ್ತಾಯಿದ್ರು, ಮೂರ್ಛೆ ಹೋಗಿದ್ರು ಹೋಗ್ತಾಯಿದ್ರು. ಈಗ ಈ ಥರ ಸಮಸ್ಯೆಯಾಗಿ ನಾಳೆ ದಿನ ಏನಾದ್ರು ಪ್ರಾಣಹಾನಿ ಆದರೆ ಯಾರು ಜವಾಬ್ದಾರರು? ಇದು ನಮ್ಮ ಸಮಸ್ಯೆ. ಈಗ ನಾನು 15 ಲಕ್ಷ ರೂಪಾಯಿ ಕೊಟ್ಟು, ನಾನು 15 ಲಕ್ಷ ರೂಪಾಯಿಂದು ಕೊಟ್ಟು ನಾನು ತೊಗೊಂಡಿದ್ದೀನಿ ಲಿಫ್ಟು ಬಿಲ್ಲಲ್ಲಿ. ಮತ್ತು ಆ ಕಂಪ್ನಿಯವರು ನಮ್ಮದು ಆ ಥರ ಇದೆ ಅಂತ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಮತ್ತು ಎಲ್ಲ ಕಡುವಾಗಿ 24 ಅವರ್ಸ್ ಸರ್ವಿಸ್ ಕೊಡ್ತೀವಿ ಅಂತಾರೆ. ಮೈಸೂರಲ್ಲಿ ಅವ್ರ ಸರ್ವಿಸ್ ಬ್ರಾಂಚ್ ಇಲ್ಲ, ನೆಗ್ಲಿಜೆನ್ಸಿ ಉತ್ತರ ಕೊಡ್ತಾ ಇದ್ದೀನಿ. ಹಾಗಾಗಿ ಈ ಕಂಪ್ನಿ ಲಿಫ್ಟ್ಗಳನ್ನ ಯಾರೂ ಉಪಯೋಗಿಸ್ಬಾರ್ದು ಅಂತ ನನ್ನ ವೈಯಕ್ತಿಕ ಕೋರಿಕೆಯಾಗಿ ಹೇಳ್ತಾ ಇದ್ದೀನಿ ನಾನು.
ಮೈಸೂರಿನ ಅಬ್ದುಲ್ ಸಾಬ್ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಪಾಂಡವಪುರ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಒಂದು ದಿನದ ತರಬೇತಿ ಕಾರ್ಯಾಗಾರ ಯಶಸ್ವಿಯಾಗಿ ನಡೆಯಿತು.
ಪಾಂಡವಪುರ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಮೈಸೂರಿನ ಅಬ್ದುಲ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಒಂದು ದಿನದ ತರಬೇತಿ ಕಾರ್ಯಾಗಾರ ಪಾಂಡವಪುರ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಂಥಾಲಯಗಳು ಅರಿವು ಕೇಂದ್ರಗಳಾಗಿ ಕೆಲಸ ಮಾಡುತ್ತಿದ್ದು, ಇದರ ನಿಟ್ಟಿನಲ್ಲಿ ಸಮಿತಿ ರಚನೆಯಾಗಿದ್ದು, ಓದುವ ಬೆಳಕು ಎನ್ನುವ ಕಾರ್ಯಕ್ರಮದ ಮೂಲಕ ಶಾಲಾ ಮಕ್ಕಳಿಗೆ ಪ್ರತಿ ಶನಿವಾರ ಯೂಟ್ಯೂಬ್ ಆಧಾರಿತ ತರಬೇತಿಯನ್ನು ನಿಯೋಜನೆ ಮಾಡಲಾಗುತ್ತಿದೆ. ಮಹಿಳೆಯರು ಹಾಗೂ ಹಿರಿಯ ನಾಗರಿಕರಿಗೆ ಓದಲು ವಿಶೇಷ ವ್ಯವಸ್ಥೆ ಹಾಗೂ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದ ಪುಸ್ತಕಗಳು ದೊರೆಯುವ ಹಾಗೆ ಡಿಜಿಟಲ್ ಗ್ರಂಥಾಲಯವಾಗಿ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಂಥಾಲಯಗಳಲ್ಲಿ ಕಂಪ್ಯೂಟರ್ ವ್ಯವಸ್ಥೆ, ಇಂಟರ್ನೆಟ್ ವ್ಯವಸ್ಥೆಯನ್ನು ಕೂಡ ಸೌಲಭ್ಯವಿರುತ್ತದೆ. ಶಾಲಾ ಮಕ್ಕಳು ತಮ್ಮ ಸಂಜ್ಞಾನಾತ್ಮಕ ಬೆಳವಣಿಗೆಗೆ ತಮಗೆ ಬೇಕಾದ ಮಾಹಿತಿಯನ್ನು ಪಡೆದುಕೊಳ್ಳಲು ಅನುಕೂಲವನ್ನು ಮಾಡಲಾಗಿದೆ ಅಂತ ನಲಿಕೃಷ್ಣ ತಿಳಿಸಿದ್ದಾರೆ.
ಪಂಚಾಯತ್ PDO ಅವರು ಸಲಹಾ ಸಮಿತಿ ಸದಸ್ಯರಾಗಿರ್ತಾರೆ. ಈ ಗ್ರಂಥಾಲಯದಲ್ಲಿ ಓದುವ ಬೆಳಕು ಕಾರ್ಯಕ್ರಮದ ಮೂಲಕ ಪ್ರತಿ ಶನಿವಾರ ಅರ್ಧ ದಿವಸಗಳ ಕಾಲ ಯೂಟ್ಯೂಬ್ ಆಧಾರಿತವಾಗಿ ಮೈಸೂರಿನ ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣ ಸಂಸ್ಥೆ ಮೂಲಕ ಶಾಲಾ ಮಕ್ಕಳಿಗೆ ವಿವಿಧ ವಿಷಯಗಳ ಕುರಿತು ಯೂಟ್ಯೂಬ್ ಆಧಾರಿತ ತರಬೇತಿ ಪ್ರತಿ ಶನಿವಾರ ನಡೀತಿರ್ತದೆ. ಅದರ ಜೊತೆಗೆ ಓದುವ ಬೆಳಕು ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಬೇರೆ ಬೇರೆ ಚಟುವಟಿಕೆಗಳು ನಡೀತಿರ್ತದೆ. ಬೇಸಿಗೆ ಶಿಬಿರದಲ್ಲಿ ಬೇಸಿಗೆ ಶಿಬಿರಗಳನ್ನು ಕೂಡ ಆಯೋಜನೆ ಮಾಡೋ ಕೆಲಸ ಆಯ್ತಿರ್ತದೆ. ಮಹಿಳೆಯರಿಗಾಗಿ ವಿಶೇಷವಾಗಿ ಮಧ್ಯಾಹ್ನದ ಅವಧಿಯಲ್ಲಿ ಇಲ್ಲಿ ಓದಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಹಿರಿಯ ನಾಗರಿಕರಿಗೆ ಅವಕಾಶ ಇದೆ. ಬಿಕಾನ್ ಲೈಬ್ರರಿ ಅಂತೇಳಿ ವಿಶೇಷ ಚೇತನರಿಗೆ ಕೂಡ ಲೈಬ್ರರಿಯಲ್ಲಿ ಅವಕಾಶ ಮಾಡಿಕೊಳ್ಳಲಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾದ ಪುಸ್ತಕಗಳು ಮತ್ತು ಡಿಜಿಟಲ್ ಲೈಬ್ರರಿ ಆಗಿದೆ. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಕಂಪ್ಯೂಟರ್ ಇದೆ, ಇಂಟರ್ನೆಟ್ ವ್ಯವಸ್ಥೆ ಇದೆ. ಅಲ್ಲಿನ ಶಾಲಾ ಮಕ್ಕಳು, ಅಲ್ಲಿ ಹಿರಿಯ ನಾಗರಿಕರು ತಮಗೆ ಬೇಕಾದ ಮಾಹಿತಿಯನ್ನು ಕಂಪ್ಯೂಟರಿಂದ ಪರಿಶೀಲಿಸ್ಬೋದು ಮತ್ತು ಪಡ್ಕೊಳ್ಬೋದು ಇಂಟರ್ನೆಟ್ ವ್ಯವಸ್ಥೆ ಇರೋದ್ರಿಂದ. ಮತ್ತು ಸ್ಕೂಲ್ ಮಕ್ಕಳುಗಳಿಗೆ ಮೊಬೈಲ್ ವ್ಯವಸ್ಥೆ ಕೂಡ ಅಲ್ಲಿ ಮಾಡಿಕೊಟ್ಟಿರ್ತಾರೆ. ಮೊಬೈಲ್ನಿಂದ ಕೂಡ ಕಾರ್ಯಕ್ರಮಗಳು, ಯೂಟ್ಯೂಬ್ ಆಧಾರಿತ ತರಬೇತಿಗಳನ್ನ ಮಾಡಲಿಕ್ಕೆ ಬೇಕಾಗಿದೆ.
50ಕ್ಕೂ ಹೆಚ್ಚು ಜನರು ಬಂದು ಈ ತರಬೇತಿಯನ್ನು ಪಡೆಯುತ್ತಿದ್ದು, ಇದರಲ್ಲಿ ವಿಶೇಷವಾಗಿ ಶಾಲಾ ಮಕ್ಕಳು ಕೂಡ ಸಮಿತಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಗ್ರಂಥಾಲಯಗಳ ಕಚೇರಿಯನ್ನು ತೆರೆಯುವುದಾಗಿ ಸರ್ಕಾರ ಪ್ರಕಟಣೆ ಮಾಡಿದ್ದು, ಸದ್ಯದಲ್ಲೇ ವಿಸ್ತರಣೆ ಆಗಲಿದೆ. ಪ್ರತಿ ವಾರ ಮಕ್ಕಳಿಗೆ ಪರಿಸರದ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ SARD ತರಬೇತುದಾರರಾದ ನಲಿಕೃಷ್ಣ ಸ್ವರ್ಣವಾಹಿನಿಗೆ ಹೇಳಿದ್ದಾರೆ.
ಭೂಮಿಯ ಫಲವತ್ತತೆ ಮತ್ತು ಹವಾಮಾನ ಸಂರಕ್ಷಣೆ ಎಲ್ಲರ ಜವಾಬ್ದಾರಿಯಾಗಿದ್ದು, ರಾಸಾಯನಿಕ ಮುಕ್ತ ಕೃಷಿಯತ್ತ ಗಮನ ಹರಿಸಬೇಕಾದದ್ದು ಎಲ್ಲರ ಕರ್ತವ್ಯ ಎಂದು ಕೃಷಿ ಸಚಿವ ಚಲುವರಾಯಸ್ವಾಮಿ ತಿಳಿಸಿದ್ದಾರೆ.
ಭೂಮಿಯ ಫಲವತ್ತತೆ ಹಾಗೂ ಹವಾಮಾನ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಹೇಳಿದರು. ವಿಕಾಸಸೌಧದಲ್ಲಿ ಸುಭಾಷ್ ಪಾಳೇಕರ್ ಕೃಷಿಯ ಸಾಧಕ ಬಾಧಕಗಳ ಬಗ್ಗೆ ತಜ್ಞರು, ಅನುಭವಿಗಳು ಹಾಗೂ ಅಧಿಕಾರಿಗಳೊಂದಿಗೆ ಸುದೀರ್ಘ ಚರ್ಚೆ ನಡೆಸಿದ ಸಚಿವರು 4 ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಪ್ರಯೋಗಗಳನ್ನು ಹೆಚ್ಚಿಸುವ ಯೋಜನೆಗಳ ಅನುಷ್ಠಾನಕ್ಕೆ ಸೂಚನೆ ನೀಡಿದರು. ನೈಸರ್ಗಿಕ ಕೃಷಿ ತಜ್ಞರಾದ ಸುಭಾಷ್ ಪಾಳೇಕರ್ ಅವರ ಅಭಿಪ್ರಾಯವನ್ನು ಆಲಿಸಿದ ಕೃಷಿ ಸಚಿವರು, ತಕ್ಷಣವೇ ಸಂಪೂರ್ಣ ಕೃಷಿ ಪದ್ಧತಿಯನ್ನು ಬದಲಾಯಿಸುವುದು ಕಷ್ಟ, ಆದರೆ ಪ್ರತಿ ಗ್ರಾಮದಲ್ಲೂ ಪ್ರಾಯೋಗಿಕವಾಗಿ ರೈತರ ಜಮೀನುಗಳನ್ನು ಭಾಗಶಃ ರಾಸಾಯನಿಕ ಮುಕ್ತವಾಗಿ ಪರಿವರ್ತಿಸುವ ಅವಕಾಶವಿದ್ದು, ಇಲಾಖೆ ಮೂಲಕವೂ ಈ ಬಗ್ಗೆ ಜಾಗೃತಿ ಹಾಗೂ ಮಾರ್ಗದರ್ಶನ ನೀಡಲಾಗುವುದು ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ನೈಸರ್ಗಿಕ ಕೃಷಿ ವಿಜ್ಞಾನಿ ಡಾಕ್ಟರ್ ಸುಭಾಷ್ ಪಾಳೇಕರ್, ಮಾಜಿ ಶಾಸಕರಾದ DR Patil, ಕೃಷಿ ಇಲಾಖೆ ಕಾರ್ಯದರ್ಶಿ ಡಾಕ್ಟರ್ ರವಿಶಂಕರ್, ಆಯುಕ್ತರಾದ ಪಾಟೀಲ್, ನಿರ್ದೇಶಕರಾದ ಡಾಕ್ಟರ್ GT ಪುತ್ರ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ನಾಗಮಂಗಲ ಪಟ್ಟಣದ ಜಿಜೆಸಿ ಕಾಲೇಜಿನ ಅವಾಂತರಗಳು ದಿನದಿಂದ ದಿನಕ್ಕೆ ರಂಪಾಟವಾಗಿ ಬೀದಿಗೆ ಬಂದಿದ್ದು, ಅಧ್ಯಾಪಕ ವರ್ಗ ಮತ್ತು ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಕೋಣನೂರು ಧನಂಜಯರವರ ನಡುವೆ ಮಾತಿನ ಚಕಮಕಿ ನಡೆದು ಪ್ರಕರಣ ಪೊಲೀಸ್ ಮೆಟ್ಟಿಲೇರಿದೆ.
ನಾಗಮಂಗಲ ಪಟ್ಟಣದ GJC ಕಾಲೇಜಿನ ಅಧ್ವಾನಗಳು ದಿನದಿಂದ ದಿನಕ್ಕೆ ರಂಪಾಟವಾಗಿ ಬೀದಿಗೆ ಬರ್ತಿದ್ದಾವೆ. ಅಧ್ಯಾಪಕ ವರ್ಗ ಮತ್ತು ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ವಕೀಲ ಕೋಣನೂರು ಧನಂಜಯರವರ ನಡುವೆ ನಡೆದ ಮಾತಿನ ಚಕಮಕಿ ಪಟ್ಟಣದ ಪೊಲೀಸ್ ಠಾಣೆ ಮೆಟ್ಟಲೇರಿದ್ದು, ಉಪನ್ಯಾಸಕ ಮತ್ತು ತಾಲೂಕು ನೌಕರರ ಸಂಘದ ನಿರ್ದೇಶಕ ಸುರೇಶ್ ರವರು ಕಾಲೇಜು ಶಾಲಾ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ವಕೀಲ ಕೋಣನೂರು ಧನಂಜಯ ಅವರ ಮೇಲೆ ಅಟ್ರಾಸಿಟಿ ಕೇಸು ದಾಖಲು ಮಾಡಿದ್ದಾರೆ. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಪ್ರಸ್ತುತ ರಾಜ್ಯಾದ್ಯಂತ ಉನ್ನತ ಹುದ್ದೆಯಲ್ಲಿದ್ದಾರೆ ಹಾಗೂ ರಾಜ್ಯಕ್ಕೆ ಪ್ರಥಮ ಅಂಕ ಪಡೆದು ಈ ಕಾಲೇಜಿಗೆ ಹೆಸರು ತಂದುಕೊಟ್ಟಂತಹ ವಿದ್ಯಾರ್ಥಿಗಳು ಮತ್ತು ಉಪಾಧ್ಯಾಯರನ್ನ ನೀಡಿದಂತಹ GJC college ಇತ್ತೀಚಿನ ವರ್ಷಗಳಲ್ಲಿ ಕಾಲೇಜಿನ ಮರ್ಯಾದೆ ಬೀದಿ ನಾಯಿಗಳ ಕಚ್ಚಾಟದಂತೆ ಪ್ರಕರಣ ಹೊರಬಿದ್ದಿದೆ.
ನ್ಯಾಯ ಮಾಡೋದಿಲ್ಲ. ನ್ಯಾಯ ಮಾತಾಡೋಕಂದ್ರೆ ಬೆದರಿಕೆ ಯಾಕೆ ಹಾಕ್ತಾರೆ ಇನ್ಸ್ಪೆಕ್ಟರ್? ಇನ್ ಬೆದರ್ಸೋದಾದ್ರೆ ನ್ಯಾಯ ಯಾಕೆ ಮಾಡ್ಬೇಕು? ಎಲ್ಲರೂ ಬೆದರಿಸಿ ಬೆದರಿಸಿ ಕುಣ್ಸೋದಾದ್ರೆ ನ್ಯಾಯ ಏನೈತೆ? ನ್ಯಾಯ
ಅಲ್ಲ, ರಕ್ಷಣೆ ಕೂಡ ಆರಕ್ಷಕರೇ ಇವತ್ತು ಅವ್ರ ಕಡೆ ಸಾಮಿಲಾಗವ್ರಂತಂದ್ರೆ ಅರ್ಥ ಮಾಡ್ಕೋಬೇಕು.
ಕಳೆದ ವರ್ಷವಷ್ಟೇ ಕುಡುಕ ಶಿಕ್ಷಕರ ಪ್ರಕರಣ ರಾಜ್ಯದಲ್ಲಿ ಹೆಸರುವಾಸಿಯಾಗಿತ್ತು. ಶಾಲಾ ಕೊಠಡಿಯಲ್ಲಿ ಶಿಕ್ಷಕರು ಖಾಸಗಿ ಸಂಘದ ಗೆಲುವಿನ ಸಂಭ್ರಮವನ್ನು ಶಾಲಾ ಕೊಠಡಿಯಲ್ಲಿ ಕುಡಿದು ಕುಪ್ಪಳಿಸಿ ಸಂಭ್ರಮಾಚರಣೆ ಮಾಡಿದರು. ಈ ಪ್ರಕರಣ ರಾಜಕೀಯ ಪ್ರೇರಿತವಾಗಿ ಯಾವುದೇ ವ್ಯಕ್ತಿ ಮೇಲೆ ಕ್ರಮವಾಗದೆ ಮಾಸ್ಯವಾಯಿತು. ಇತ್ತೀಚೆಗೆ ಜಿಜಿಸಿ ಕಾಲೇಜು ದಾರಿ ತಪ್ಪಿದಂತೆ ಕಾಣುತ್ತಿದೆ. ತಿಂಗಳಿಗೊಂದು ಪ್ರಕರಣ, ಮಕ್ಕಳ ವಿಚಾರವಾಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು, ಶಾಲಾ ಮಕ್ಕಳ ಗಲಾಟೆ ವಿಚಾರವಾಗಿ 112 ವಾಹನ ಶಾಲಾ ಆವರಣಕ್ಕೆ ಬರುವುದು, ಕಾಲೇಜು ಆವರಣ ಸುತ್ತಮುತ್ತ ವಿದ್ಯಾರ್ಥಿಗಳ ಧೂಮಪಾನ ಸೇವನೆ, ಕಾಲೇಜು ಆಡಳಿತ ಶಿಕ್ಷಕ ವರ್ಗ ಮತ್ತು ಶಾಲಾ ಅಭಿವೃದ್ಧಿ ಸಮಿತಿ ಉತ್ತಮ ಒಡನಾಟವಿಲ್ಲದೆ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಶಾಲೆಯ ಅಭಿವೃದ್ಧಿ ಕುಂಠಿತವಾಗಿದೆ. ಕಾಲೇಜಿನ ಅತಿಥಿ ಉಪನ್ಯಾಸಕ ಶಿಕ್ಷಕರ ನೇಮಕ ವಿಚಾರವಾಗಿ ಮಾತಿನ ಚಕಮಕಿ ನಡೆದು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದು, ಉಪನ್ಯಾಸಕ ಸುರೇಶ್ ಪರವಾಗಿ ನೂರಾರು ಮಂದಿ ದಲಿತ ಮುಖಂಡರು ಪೊಲೀಸ್ ಠಾಣೆ ಮುಂಭಾಗ ಜಮಾಯಿಸಿದ್ದರೆ, ಶಾಲಾ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ಧನಂಜಯ್ ಪರವಾಗಿ ವಕೀಲರ ಸಂಘ ನಿಂತಿತ್ತು.
ಬಂದು ಕಳ್ಸೋ ಗಂಟ ಕಳ್ಸಿದಿರಿ, ಅವನ ಆಚೆಗೆ ಕಳಿಸ್ಬಿಟ್ಟು ಅಂತ ಕಳಿಸ್ಕೊಟ್ಬಿಟ್ಟು ಇವಾಗ ನೀವು ಇಲ್ಲಿ ಮಾತಾಡ್ರೆ ಏನ್ ಸರ್ ಅದು?
ಪೊಲೀಸ್ ಠಾಣೆಯಲ್ಲಿ ಮಾತಿನ ಚಕಮಕಿ ನಡುವೆ ಪ್ರಕರಣ ವಿಕೋಪಕ್ಕೆ ಹೋಗಿ ಧನಂಜಯರವರ ಮೇಲೆ ಅಟ್ರಾಸಿಟಿ ಕೇಸು ದಾಖಲಾಗಿದೆ. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗಬ ಎನ್ನುವ ಸಂಸ್ಕಾರ ಹೊಂದಿರುವ ವಿದ್ಯಾಸಂಸ್ಥೆಯಲ್ಲಿ ಎಡವಟ್ಟು ಶಿಕ್ಷಕರು, ಅತಿ ಬುದ್ಧಿಯ ಶಾಲಾ ಆಡಳಿತ ಮಂಡಳಿಯು ಜಿಜೆಸಿ ಕಾಲೇಜಿನ ಘನತೆಯನ್ನು ಮೂರಬಟ್ಟೆ ಮಾಡಿರುವುದರಲ್ಲಿ ಯಾವುದೇ ಸಂಶಯ ಇಲ್ಲ.
ಅವ್ರು ಯಾರೂ ಕೇಳಬಾರ್ದು ನಮ್ಮನ್ನು, ನಾವು ಇದ್ದಂಗೆ ಇರಬೇಕು, ನಾವು ಹೇಳಿದ್ದೇ ನಡಿಬೇಕು. ಈಗೋ ಅಹಂ ಅಹಂ ಅಂದರೆ ಸರ್ಕಾರಿ ಸೇವೆಯಲ್ಲಿ ಇದ್ದೀನಿ ಎನ್ನುವುದೇ ಅವ್ರಿಗೆ ನೆನಪಿಲ್ಲ. ಯಾವ್ಯಾವ ಪದ ಸಂವಿಧಾನ ಪದನೋ ಅಸಂವಿಧಾನ ಪದವನ್ನು ಬಳಸ್ತೀನಿ ಅಂತ ಗೊತ್ತಿಲ್ಲ. ಅವ್ರ ಲೆಕ್ಚರ್ ಹಾಕಂತೂ ಯಾವುದೇ ಕಾರಣಕ್ಕೂ ಫಿಟ್ ಇಲ್ಲ ಅಂತ ನಾನು ಹೇಳ್ತೀನಿ.
ಇತ್ತೀಚೆಗೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತಕ್ಕೆ 11 ಮಂದಿ ಸಾವನ್ನಪ್ಪಿದ ಘಟನೆಗೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರು ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿ ಮದ್ದೂರು ಪಟ್ಟಣದಲ್ಲಿ ಬಿಜೆಪಿ ತಾಲೂಕು ಘಟಕದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಇತ್ತೀಚೆಗೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತಕ್ಕೆ 11 ಮಂದಿ ಸಾವನ್ನಪ್ಪಿದ ಘಟನೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರು ಕೂಡಲೇ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿ ಮದ್ದೂರು ಪಟ್ಟಣದ ತಾಲೂಕು ಕಚೇರಿ ಎದುರು ಬಿಜೆಪಿ ತಾಲೂಕು ಘಟಕದ ವತಿಯಿಂದ ಪ್ರತಿಭಟನೆ ನಡೆಯಿತು. ಬಿಜೆಪಿ ತಾಲೂಕು ಘಟಕದ ಅಧ್ಯಕ್ಷರಾದ ಶಿವದಾಸ್ ಸತೀಶ್ ಮಾತನಾಡಿ, ಇತ್ತೀಚೆಗೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ 11 ಮಂದಿ ಸಾವನ್ನಪ್ಪಿದ್ದು ರಾಜ್ಯ ಸರ್ಕಾರ ತಲೆದಗ್ಗಿಸುವಂಥ ಘಟನೆ, ಇದಕ್ಕೆ ರಾಜ್ಯ ಸರ್ಕಾರದ ವೈಫಲ್ಯವೇ ಕಾರಣ ಅಂತ ಹೇಳಿದರು. ಇಷ್ಟಕ್ಕೂ RCB ಎಂಬುದು ಒಂದು ಖಾಸಗಿಯವರ ಒಡೆತನದ ತಂಡ ಹಾಗೂ IPL ಎಂಬುದು ಒಂದು ಪಂದ್ಯಾವಳಿಯಾಗಿದೆ ಅಷ್ಟೇ ಹೊರತು ದೇಶವು ವಿಶ್ವಕಪ್ ಗೆದ್ದ ಹಾಗೆ ಅಥವಾ ರಾಜ್ಯ ತಂಡವು ರಣಜಿ ಟ್ರೋಫಿ ಗೆದ್ದ ಹಾಗೆ ಇವರು ಈ ರೀತಿ ಮಾಡದೇ ಇರುವವರು IPL ಗೆದ್ದಾಗ ದೇಶ ಅಥವಾ ರಾಜ್ಯ ತಂಡ ಗೆದ್ದ ಹಾಗೆ ವಿಜಯೋತ್ಸವವನ್ನು ಈ ಪರಿಯಲ್ಲಿ ಆಚರಿಸುವ ಅಗತ್ಯ ಇತ್ತ ಅಂತ ಪ್ರಶ್ನೆ ಮಾಡಿದರು. ಅಷ್ಟೇ ಅಲ್ಲದೆ ಪಂದ್ಯ ನಡೆದು 24 ಗಂಟೆ ಆಗಿರಲಿಲ್ಲ, ಯಾವುದೇ ಅಗತ್ಯ ಪೂರ್ವ ಸಿದ್ಧತೆಗಳನ್ನು ಸೂಕ್ತ ಕೈಗೊಳ್ಳದೆ ಆತುರಾತುರದಲ್ಲಿ ಮರುದಿನವೇ ಮಾಡುವ ಅವಸರವೇನಿತ್ತು ಅಂತ ಕೆಂಡ ಕಾರಿದರು.
ರಾಜೀನಾಮೆ ಒತ್ತಾಯಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗ್ಬೋದು, DCM DK Shivakumar ಆಗ್ಬೋದು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಇದನ್ನು ವ್ಯವಸ್ಥಿತವಾಗಿ ಮಾಡಬೇಕಾದಂತ ಗೃಹ ಸಚಿವರಾದ ಪರಮೇಶ್ವರು ಈ ರಾಜೀನಾಮೆ ಕೊಡಬೇಕು ಅಂತ ಈ ಮೂಲಕ ಭಾರತೀಯ ಮಜ್ದೂರ್ ಜನತಾ ಪಾರ್ಟಿ ಮಂಡಲ ವತಿಯಿಂದ ಇದನ್ನ ಒತ್ತಾಯ ಮಾಡ್ತೀವಿ.
ನಂತರ ತಹಶೀಲ್ದಾರ್ ಸ್ಮಿತಾ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಮುಖಂಡರಾದ ನಿತ್ಯಾನಂದ, ಸಿದ್ದು, ಪ್ರಸನ್ನ, ಕುಮಾರ್, ಮಧು, ಮಹೇಂದ್ರ, ಬೋರಯ್ಯ, ಡಾಬಾಕಿಟ್ಟಿ ಸೇರಿದಂತೆ ಅನೇಕರಿದ್ದರು.
ಮಕ್ಕಳಿಗೆ ಪದವಿ ಕೊಡುವುದಷ್ಟೇ ಅಲ್ಲದೆ ಉದ್ಯೋಗ ಕೊಡಿಸುವುದು ಕೂಡ ಪ್ರಮುಖವಾದ ವಿಷಯವಾಗಿದೆ ಎಂದು ಕಾವೇರಿ ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಮಾಜಿ ಕಾರ್ಯದರ್ಶಿ ಪ್ರೊಫೆಸರ್ ನಾಗೇಂದ್ರ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಮಕ್ಕಳಿಗೆ ಪದವಿ ಕೊಡಿಸುವುದಷ್ಟೇ ಅಲ್ಲದೆ ಉದ್ಯೋಗ ಕೊಡಿಸುವುದು ಕೂಡ ಮುಖ್ಯವಾಗಿದೆ ಅಂತ ಕಾವೇರಿ ತಾಂತ್ರಿಕ ಶಿಕ್ಷಣ ಸಂಸ್ಥೆ ಮಾಜಿ ಕಾರ್ಯದರ್ಶಿ ಪ್ರೊಫೆಸರ್ ನಾಗೇಂದ್ರ ತಿಳಿಸಿದರು. ಬಯೋಕಾನ್ ಸಂಸ್ಥೆ ವತಿಯಿಂದ ಕಾಲೇಜಿನ ಆವರಣದಲ್ಲಿ ನಡೆದ ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡು ಮಾತನಾಡಿ, ಗ್ರಾಮೀಣ ಭಾಗದ ಮಕ್ಕಳು ದೊಡ್ಡ ದೊಡ್ಡ ನಗರಗಳಲ್ಲಿ ಉದ್ಯೋಗ ಪಡೆಯುವುದು ಕಷ್ಟ. ಹಾಗಾಗಿ ನಮ್ಮ ಕಾಲೇಜು ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡು ಹೆಚ್ಚು ಮಂದಿಗೆ ಉದ್ಯೋಗ ಸಿಗುವಂತೆ ಮಾಡಲಾಗುತ್ತಿದೆ ಅಂತ ಅವರು ಹೇಳಿದರು. ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ BG Sangameshwar ಮಾತನಾಡಿ, ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಿರುವ ಬಯೋಕಾನ್ ಕಂಪನಿ ವತಿಯಿಂದ ನಡೆಯುತ್ತಿರುವ ಉದ್ಯಮ ಮೇಳಕ್ಕೆ ಸುಮಾರು 200ಕ್ಕೂ ಹೆಚ್ಚು ಮಂದಿ ವಿದ್ಯಾರ್ಥಿಗಳು ನೋಂದಣಿಯಾಗಿದ್ದಾರೆ. ಮಂಡ್ಯ, ಮೈಸೂರು, ಕೇರಳ, ತಮಿಳುನಾಡು ಭಾಗದಿಂದಲೂ ವಿದ್ಯಾರ್ಥಿಗಳು ಬಂದಿದ್ದಾರೆ. ಎಲ್ಲರಿಗೂ ಉದ್ಯೋಗ ದೊರೆಯಬೇಕೆಂಬುದು ನಮ್ಮ ಆಶಯ ಅಂತ ಹೇಳಿದರು.
And the reason is we are looking to train you people on work experience. So that is the KPI, is national examination. This is done in the 10% government. So that would be the objective. So giving you people to the industry platform, train them.
How much percentage you taken? 6.8. What is your
ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಗಂಗಾಧರ್ ಗೌಡ, ಪ್ರಾಂಶುಪಾಲ ಶ್ರೀಕಂಠಪ್ಪ, ಉಪ ಪ್ರಾಂಶುಪಾಲರಾದ Manjunath, placement officer professor Amos ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮದ್ದೂರು ನಗರಸಭೆ ವ್ಯಾಪ್ತಿಗೆ ಹಲವು ಗ್ರಾಮ ಪಂಚಾಯಿತಿ ಸೇರ್ಪಡೆಗೆ ತೀವ್ರ ವಿರೋಧ. ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಂದ ಹೋರಾಟ. ಶಾಸಕರು ತಮ್ಮ ಹೇಳಿಕೆ ಸಾಬೀತು ಮಾಡಿದರೆ ಗಡಿಪಾರಾಗುವುದಾಗಿ ಸೋಮನಹಳ್ಳಿ ಅಂದಾನಿ ಹೇಳಿಕೆ. ಶ್ರಮಿಕ ನಗರ ನಿವಾಸಿಗಳ ಹಕ್ಕೊತ್ತಾಯ ಸಮಾವೇಶ ಯಶಸ್ವಿ. ಮುಖ್ಯಮಂತ್ರಿಗಳಿಂದಲೇ ಹಕ್ಕುಪತ್ರ ವಿತರಿಸಲು ತೀರ್ಮಾನ. ಸಮಾವೇಶದಲ್ಲಿ ಶಾಸಕ ರವಿಕುಮಾರ್ ಗೌಡ ಗಣಿಗ ಹೇಳಿಕೆ.
ಮಳವಳ್ಳಿ ತಾಲೂಕಿನ ಕಿರುಗಾವಲಿನಲ್ಲಿ ಬಂಡೂರು ಕುರಿಗೆ ಭಾರೀ ಡಿಮ್ಯಾಂಡ್. 1.60 ಲಕ್ಷಕ್ಕೆ ದಾಖಲೆ ಮಾರಾಟ. ಕುರಿ ಸಾಕಿದ್ದ ರೈತನಿಗೆ ಬಂಪರ್. ಜಾತಿ ಗಣತಿ ವಿರುದ್ಧ ಮಂಡ್ಯದಲ್ಲಿ ಹೋರಾಟ. ಅರುಂಧತಿಯಾರ್ ಬದಲು ಮಾದಿಗ ಎಂದು ನಮೂದು ಮಾಡಲು ಆಗ್ರಹ. ಅಕ್ರಮ ಜಾತಿ ಗಣತಿ ನಡೆಗೆ ತೀವ್ರ ಖಂಡನೆ. ಪಾಂಡವಪುರದಲ್ಲಿ ಒಂದು ದಿನದ ತರಬೇತಿ ಕಾರ್ಯಾಗಾರ. ಅಬ್ದುಲ್ ಸಾಬ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಆಯೋಜನೆ. ಪ್ರತಿ ವಾರ ಮಕ್ಕಳಿಗೆ ಪರಿಸರದ ಅರಿವು ಕಾರ್ಯಕ್ರಮ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯದ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.